Hi friends, very good morning. ಎಲ್ಲರೂ ಹೇಗಿದ್ದೀರಾ? I think ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಿಮಗೆ ತಮ್ಲೈನ್ ನೋಡಿದರೆ ನಿಜವಾಗ್ಲೂ ಗೊತ್ತಿರುತ್ತೆ, ಇದು ನಮ್ಮ ಸತ್ಯನಾರಾಯಣ ಸ್ವಾಮಿ ಪೂಜೆಯ ವ್ಲಾಗ್ ಪಾರ್ಟ್ ಟೂ ಆಗಿ ನಾನು ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಕಾರಣ ವಿಡಿಯೋ ತುಂಬ ಲಾಂಗ್ ಆಗುತ್ತೆ ಅಂತ ಹೇಳಿ. ಈಗ ನಾವು ಅರ್ಚನೆ ಸಹಸ್ರನಾಮ ನಮ್ಮ ಕೈಲೇ ಮಾಡಿಸ್ತಾ ಇದ್ದಾರೆ. ಸತ್ಯನಾರಾಯಣ ಸ್ವಾಮಿ ವಿಗ್ರಹಕ್ಕೆ ಅರಿಶಿನ ಕುಂಕುಮ ಅರ್ಚನೆ ಎಲ್ಲನೂ ಮಾಡಿಸ್ತಾ ಇದ್ದಾರೆ. ಇದು ನಮ್ಮ ಗೋಡೌನಲ್ಲಿ ಇವತ್ತು ಎಷ್ಟು ಅಡುಗೆ ಮಾಡಿದ್ವಿ ಅನ್ನೋದು ಒಂದು ಸಣ್ಣ ಗ್ಲಿಮ್ಸ್ ಆ್ಯಡ್ ಮಾಡಿದ್ದಾರೆ. ವಿಕಾಸ್ ಹೋಗಿ ವಿಡಿಯೋ ಮಾಡ್ಕೊಂಬಂದಿದ್ದಾನೆ. ಅಕ್ಕಿ ರೊಟ್ಟಿ, ಬಿಳಿ ಹೋಳಿಗೆ, ಬೇಳೆ ಹೋಳಿಗೆ, ಅದಕ್ಕೆ ಎಣ್ಗಾಯಿ ಗೊಜ್ಜು ಪ್ರತಿ ಒಂದು ಇತ್ತು. ಆಮೇಲೆ ವೈಟ್ ಪಲಾವ್, ಅದಕ್ಕೆ ಒಂದು ಗ್ರೇವಿ, ಆನಿಯನ್ ಗ್ರೇವಿ, ಆಮೇಲೆ ಜಿಲೇಬಿ, ಆಮೇಲೆ ಗ ಗೋಬಿ. ತುಂಬ ಚೆನ್ನಾಗಿತ್ತು ಅಡುಗೆ ಎಲ್ಲ ನಮ್ಮ ಹುಡುಗರೇ ಮಾಡಿದ್ದಿದ್ದು. ಐಟಮ್ಸ್ ಮಾತ್ರ ನಾನು ಹೇಳಿದ್ದೆ ಇದನ್ನು ಮಾಡಿ ಅದನ್ನು ಮಾಡಿ ಅಂತ. ಸೊ ಸೀಮೆ ಅಕ್ಕಿ ಇಡ್ಲಿ, ಸೀಮೆ ಅಕ್ಕಿ ಇಡ್ಲಿ ತುಂಬ ಚೆನ್ನಾಗಿತ್ತು. ಎಲ್ಲ ಬಂದವರೆಲ್ಲ ಇಷ್ಟಪಟ್ಟರು. ಇರೋದನ್ನು ಇದ್ದಾಗೆ ಅಪ್ಲೋಡ್ ಮಾಡಿದ್ದೀನಿ ನಾನು.
ಸ್ಥಾಪನಂ ಕೃತ್ವಾ ಕಡ್ಡಿ ಅಲ್ಲೇ ಇಟ್ಬಿಡಿ, ಮ್ಯಾಚ್ ಬಾಕ್ಸ್ ಪಕ್ಕದ ಆ ಕಡೆ ಇಟ್ಬಿಡಿ. ಅರಿಶಿನ ಮುದ್ದಲೆ ತಗೊಳ್ಳಿ ನೀವು ತಗೊಂಡು ಅಗ್ನಿಗೆ ಎರಡು ಸಲ ಅರಶಿನ, ಎರಡು ಸಲ ಕುಂಕುಮ, ಎರಡು ಸಲ ಅಕ್ಷತೆ ಹಾಕಿ. ಹೂವು ಗಂಧ ಬೇಡ. ಅಥವಾ ಅಗ್ನೇಶ್ವರ ನಮಃ. ಹರಿದ್ರಾಚೂರ್ಣಂ ಸಮರ್ಪಯಾಮಿ, ಕುಂಕುಮಚೂರ್ಣಂ ಸಮರ್ಪಯಾಮಿ, ಅಕ್ಷತಾಂ ಸಮರ್ಪಯಾಮಿ. ಆ ತಟ್ಟೆ ಆ ಕಡೆ ಪಕ್ಕಕ್ಕೆ ಇಟ್ಬಿಡಿ. ಈ ಅಗ್ನಿ ಉರಿತಿರೋ ತಟ್ಟೆ ನೀವು ಕೈಲಿ ಇಟ್ಕೊಳ್ಳಿ. ಓಂ ಅಗ್ನಿಂ ದೂತಂ ವೃಣೀಮಹೇ ಹೋತಾರಮಿಶ್ವವೇದಸಂ ಅಸ್ಯ ಅಗ್ನಸ್ಯ ಸುಕೃತಂ ವೈಶ್ವಾನರಾಯ ವಿದ್ಮಹೇ ಲಾಲಿಲಾಯ ಧೀಮಹಿ ತನ್ನೋ ಅಗ್ನಿಃ ಪ್ರಚೋದಯಾತ್. ಇಟ್ಬಿಡಿ. ಅಥವಾ ಹೋಮಕಾಲೇ ಅಗ್ನಿ ಪ್ರತಿಷ್ಠಾಪನಂ ಕೃತ್ವಾ ಅಗ್ನಿಃ ಪ್ರಚೋದಯಾತ್. ಇಬ್ರು ಹೂ ಅಕ್ಷತೆ ಕೈಗೆ ತಗೊಳ್ಳಿ. ತಸ್ಯ ಪೂರ್ವಚರಿತ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಮಸ್ಯಾಂ ಶುಭತಿಥವಸ್ಯ ಯಜಮಾನಸ್ಯ ಇಬ್ರು ಒಂದ್ಸಲ ಮಮ ಅಂತ ಹೇಳ್ಕೊಂಬಿಡಿ. ಅಸ್ಮಾಕಂ ಸಹ ಕುಟುಂಬಾನಾಂ ಸಪರಿವಾರಾಣಾಂ ಕ್ಷೇಮಸ್ಥೈರ್ಯ ವಿಜಯ ವೀರ್ಯ ಭಯ ಆನಂದಾಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮ ಅರ್ಥ ಕಾಮ್ಯ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಸಮಸ್ತ ಸನ್ಮಂಗಳಾವಾಪ್ತ್ಯರ್ಥಂ ಸಮಸ್ತ ದುಷ್ಟಾರಿಷ್ಟ ದೋಷ ಪರಿಹಾರಾರ್ಥಂ ಇಷ್ಟಕಾಮ್ಯಾರ್ಥ ಫಲ ಸಿದ್ಧ್ಯರ್ಥಂ ಮನೋ ವಾಂಛಿತ ಫಲ ಸಿದ್ಧ್ಯರ್ಥಂ ವಿಶೇಷೇಣ ಶ್ರೀಮಃ ಗಣಪತಿ ದೇವತಾ ಪ್ರೀತ್ಯರ್ಥಂ ಕಲಶ ಪ್ರತಿಷ್ಠಾಪನ ಪೂಜಾನಂತರೆ ಹೋಮಾಂಚ ಕರಿಷ್ಯೆ. ಹೋಮಕಾಲೇ ಪ್ರಥಮೆ ಇಂದ್ರಾದಿ ಅಷ್ಟದಿಕ್ಪಾಲಕ ದೇವತಾ ಪ್ರೀತ್ಯರ್ಥಂ ಹೋಮಾಂಚ ಕರಿಷ್ಯೆ. ಆದಿತ್ಯಾದಿ ನವಗ್ರಹ ದೇವತಾ ಪ್ರೀತ್ಯರ್ಥಂ ಜಾತಕ ರೀತ್ಯ ಗೋಚಾರ ರೀತ್ಯ ಧೀಮಹಿ ತನ್ನೋ ವಾಣಿ ಪ್ರಚೋದಯಾತ್ ಸ್ವಾಹಾ. ವಾಗ್ದೇವೇ ಚ ವಿದ್ಮಹೇ ವಿರಿಂಚಿ ಪತ್ನಿ ಚ ಧೀಮಹಿ ತನ್ನೋ ವಾಣಿ ಪ್ರಚೋದಯಾತ್ ಸ್ವಾಹಾ. ವಾಗ್ದೇವೇ ಚ ವಿದ್ಮಹೇ ವಿರಿಂಚಿ ಪತ್ನಿ ಚ ಧೀಮಹಿ ತನ್ನೋ ವಾಣಿ ಪ್ರಚೋದಯಾತ್ ಸ್ವಾಹಾ. ಓಂ ವಾಗ್ದೇವೇ ಚ ವಿದ್ಮಹೇ ವಿರಿಂಚಿ ಪತ್ನಿ ಚ ಧೀಮಹಿ ತನ್ನೋ ವಾಣಿ ಪ್ರಚೋದಯಾತ್ ಸ್ವಾಹಾ. ಸರ್ವತ್ರ ವಾಗ್ದೇವಿ.
ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮೃತಾತ್ ಸ್ವಾಹ.
ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮೃತಾತ್ ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮೃತಾತ್ ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮೃತಾತ್ ಸ್ವಾಹಾ.
ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮೃತಾತ್ ಸ್ವಾಹ. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮೃತಾತ್ ಸ್ವಾಹ.
ಓಂ ತ್ರಯಂಬಕಂ ಯಜಾಮಹೇ ಸುಮುಖಾಯ ಸ್ವಾಹಾ.
ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿ ಸ್ವಾಹ. ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್ ಸ್ವಾಹ. ಓಂ ವಿದ್ಮಹೇ ಕನ್ಯಾಕುಮಾರಿ.
ಕಾತ್ಯಾಯನಾಯ ಸಂಭವಿತ ಸಕಲ ಲೋಕದೋಷ ಸಂಪೂರ್ಣ ಪರಿಹಾರ ಶ್ರೀ ಗಣೇಶ ದೇವತಾ ಪ್ರೀತ್ಯರ್ಥಂ.
ಅಲ್ಲೇ ಇಟ್ಕೊಳ್ಳಿ, ಅಲ್ಲೇ ಇಟ್ಕೊಳ್ಳಿ. ಎರಡು ಸಲ ನೀರು. ಅವರು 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 ಅವ್ರ ಕೈಯಲ್ಲಿ ಎರಡು ಸರಿ ಅಷ್ಟೇ.
ಅಕ್ಷತಾಂ ಸಮರ್ಪಯಾಮಿ. ಓಂ ಯೋಪಾಂ ಪುಷ್ಪಂ ವೇದ ಪುಷ್ಪಂ ಪ್ರಜಾವಾನಂ ಪುಷ್ಪಾಮಿ ಪುಷ್ಪೋದಕೇನ ಸಮರ್ಪಯಾಮಿ. ಹೂ ಅಕ್ಷತೆ.
ಬನ್ನಿ. ಯಾರ ಜೊತೆ ಬಂದ್ರಿ? ಅಯ್ಯೋ, ಹುಡುಗ ಬರ್ತಿದ್ನಲ್ಲ, ನಮ್ಮ ಹುಡುಗ. ನಾವು ಅವ್ನಿಗೆ ಹೇಳಿದ್ದು. ಬನ್ನಿ ಬನ್ನಿ, ಒಳಗೆ ಬನ್ನಿ.
ಊಟ ಕೊಡ್ಬೇಕು.
ಊಟ ಕೊಡಕ್ಕೆ ಹೋಯ್ತಾನಲ್ಲ.
ಏ, ಅಲ್ಲೇ ಊಟ ಇತ್ತು, ಅಲ್ಲಿ.
ಯಾರ್ದು?
ಊಟ ಇತ್ತು, ಬರುವಾಗ ಕರ್ಕೊಂಬ ಅಂತ ಹೇಳಿದ್ರು.
ಬನ್ನಿ, ತಿಂಡಿ ತಿನ್ನಿ. ಬನ್ನಿ.
ಹಾಗೆ ತಟ್ಟೆ ಕೆಳಗಿಟ್ಟು ಹೂ ಅಕ್ಷತೆ.
ಹೂವು ಅಕ್ಷತೆ ಕೆಳಗೆ ಇಬ್ಬರು ತಗೊಳ್ಳಿ.
ಹಾಂ, ತಗೊಳ್ಳಿ.
ಹೂವು ಅಕ್ಷತೆ ಅದು ಕೊಡಿ, ನೀವು ತಗೊಳ್ಳಿ.
ಪೂಜೆ ಮಾಡಿ ಯಜ್ಞೇಶ್ವರಿಗೆ. ಓಂ ಸುಗಂಧಾದ ಸರ್ವದೇವಾನಾಂ ಲೋಕಾಯ ಪುಮಾಗ್ರಾಪಯಾಮಿ. ಸುಗಂಧಾದ ಸರ್ವಪ ಆದ್ರೇಣ ಸರ್ವದೇವಾನಾಂ ಲೋಕಾಯ ಪುಮಾಗ್ರಾಪಯಾಮಿ. ಹೂ ಅಕ್ಷತೆನ ಕೆಳಗೆ.
ತುಳಸಿ ಕಟ್ಟೆ.
ನೈವೇದ್ಯ.
ನಿಜಕ್ಕೂ ಸೊ ಡೇ ಅಂತ ಹೇಳ್ಬೋದು. ಸ್ವಾಮಿ ವಿಗ್ರಹನ ತಲೆ ಮೇಲೆ ಇಟ್ಕೊಂಡು ಎಲ್ಲರೂ ಆಶೀರ್ವಾದ ತಗೊಳ್ಳಿ ಅಂತ ಪುರೋಹಿತರು ಕೊಟ್ಟರು. ಸೊ ನಮ್ಮ ಫ್ಯಾಮಿಲಿ ಫುಲ್ಲು ನಾವು ಎಲ್ಲ ಇಟ್ಕೊಂಡು ಆಶೀರ್ವಾದ ತಗೋತಾ ಇದ್ದೀವಿ. ನಿನ್ನೆಯಿಂದ ವ್ಲಾಗ್ನ ನೋಡ್ತಾ ಇದ್ದೀರಾ, ಪ್ರತಿಯೊಂದು ಇದ್ದಾಗ ಆ್ಯಸ್ it is ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಲಾಸ್ಟಿಗೆ ಎಲ್ಲ ದೋಷ ಪೀಡೆ ಪರಿಹಾರಕ್ಕೋಸ್ಕರ ಹೋಮ ಹವನಾದಿಗಳನ್ನ ಕೂಡ ನಾವು ಮಾಡಿಸಿದ್ವಿ. ಈ ನಾನು ಕೇಳ್ಕೊಳ್ಳೋದು ಒಂದೇ, ಯಾವುದೇ ಕೆಟ್ಟ ಕಣ್ಣಿನ ದೃಷ್ಟಿ ತುಂಬ ಇದೆ ನಮ್ಮ ಮೇಲೆ, ಅದೆಲ್ಲ ಬಗೆಹರಿಸಪ್ಪ ಪರಮಾತ್ಮ, ಒಳ್ಳೇದು ಮಾಡು, ನಿನ್ನ ಕರುಣೆ ನಮ್ಮ ಮೇಲೆ ಯಾವಾಗಲೂ ಇರಲಿ ಅಂತ ಲಾಸ್ಟಿಗೆ ಅಗ್ನಿ ದೇವಂಗೆ ಅದನ್ನು ತಂಬು ಅದೆಲ್ಲ ಹಾಕಿ, ಕೊಬ್ಬರಿ ಅದೆಲ್ಲ ಹಾಕಿ ಮಹಾಬಲಿ ಅಂತ ಕೊಡ್ತಾರೆ. ಆವಾಗ ಎಲ್ಲ ಕ್ಲ್ಯಾಪ್ ಎಲ್ಲ ಮಾಡಬೇಕು. ತುಂಬ ಚೆನ್ನಾಗಾಯಿತು ಹೋಮ ಪೂಜೆ ಹವನಾದಿ ಪ್ರತಿಯೊಂದೂ ಅಂತ ಹೇಳ್ಬೋದು. ಸೊ ಎಲ್ಲ ನಾವು ಫ್ಯಾಮಿಲಿ ಫುಲ್ಲು ಎಲ್ಲ ಹಾಕಿ ಅದಕ್ಕೆ ಆಶುತರ್ಪಣ ಎಲ್ಲ ಕೊಟ್ಟು ಒಂದು ವಸ್ತ್ರದಲ್ಲಿ ಅದರೆಲ್ಲ ಪೂಜೆ ಸಾಮಾನೆಲ್ಲ ಹಾಕಿರ್ತಾರೆ, ಕಾಣಿಕೆ, ಆಮೇಲೆ ಒಂದು ರವಕೆ ಪೀಸು, ಕೊಬ್ಬರಿ, ಆಮೇಲೆ ಹಣ್ಣು, ಏನೇನು ಎಲ್ಲ ಅಗ್ನಿ ದೇವನಿಗೆ ಅದು ಆಹ್ವಾನ ಮಾಡಿರ್ತೀವಲ್ವ, ಅದಕ್ಕೆ ಅದು ಶಾಂತಿ ಮಾಡೋ ರೀತಿ ಕೊಟ್ಟಿರೋಂಥದ್ದು. ಸೊ ಸುಮಾರು ಜನ ನನಗೆ ಹಿಂದಿನ ವ್ಲಾಗಲ್ಲಿ ಕಮೆಂಟ್ ಮಾಡ್ತಾಯಿದ್ರಿ, ಸಿಸ್ ನಮ್ಮನ್ನ ಇನ್ವೈಟ್ ಮಾಡಿಲ್ಲ ಅಂತ. ಬೇಜಾರಾಗಬೇಡಿ ದಯವಿಟ್ಟು, ನಿಮ್ಮನ್ನು ಕರೀದೆ ಇನ್ಯಾರನ್ನ ಕರೀಲಿ.
ಸಡನ್ನಾಗಿ ಇದು ಫಿಕ್ಸ್ ಆದಂಥದ್ದು, ಸಡನ್ನಾಗಿ ಮಾಡಿದಂಥದ್ದು, ಬೇಗ ಬೇಗ ಎಲ್ಲ ಹರಿಬರಿಲಿ ಮುಗ್ದೋಯ್ತು. ಕಾರಣ ನಿಮ್ಮೆಲ್ರಿಗೂ ಗೊತ್ತು, ನಮ್ಮ ಮಾವಂದು ಕಾರ್ಯ ಕೂಡ ಇತ್ತು. ಪೂಜೆನ ಹಾಗೆ ಅಂದ್ಕೊಂಡು ಅಂದ್ಕೊಂಡು ನಾವು ಒನ್ ಮಂತ್ ಮುಂದೆ ಹಾಕ್ಬಿಟ್ಟಿದ್ದೀವಿ. ಸೊ ಜಾಸ್ತಿ ಮುಂದೆ ಹಾಕೋದು ಸರಿ ಇರಲ್ಲ ಅಂತ ಪುರೋಹಿತರು ಹೇಳಿದರು. ಹಾಗಾಗಿ ಸಡನ್ ಸಡನ್ನಾಗಿ ಎಲ್ಲ ಮಾಡಾಯಿತು. ಕೊನೆ ಲಾಸ್ಟ್ಗೆ ಫ್ಯಾಮಿಲಿ ಸಮೇತ ಮಹಾಮಂಗಳಾರತಿ ಮಾಡ್ತಾಯಿದ್ದೀವಿ ಶ್ರೀ ಸತ್ಯನಾರಾಯಣ ಸ್ವಾಮಿಗೆ. ಶ್ರೀ ಸತ್ಯನಾರಾಯಣ ಸ್ವಾಮಿ ನಿಮಗೂ ಕೂಡ ಆಯುರ ಆರೋಗ್ಯ ಆಯಸ್ ಕೊಟ್ಟು ಸಕಲ ಅಭಿವೃದ್ಧಿ ಕೊಟ್ಟು ಸಕಲ ಐಶ್ವರ್ಯ ಪ್ರಾಪ್ತಿ ಮಾಡಲಿ ಅಂತ ಮನಸ್ಸು ಇಷ್ಟೇ ನಾನು ಪ್ರಾರ್ಥಿಸ್ತೀನಿ. ಸೊ ಎಲ್ರಿಗೂ ಒಳ್ಳೇದು ಮಾಡಲಿ ಸತ್ಯನಾರಾಯಣ, ನನಗೆ ಅಂತಲ್ಲ. ಸೊ ನನಗೂ ಒಳ್ಳೇದು ಮಾಡಲಿ. ನನಗೆ ನಾನು ಭಗವಂತನ ಹತ್ರ ಅದು ಕೊಡಪ್ಪ ಇದು ಕೊಡಪ್ಪ ಯಾವತ್ತೂ ಕೇಳಿಲ್ಲ, ಕೇಳೋದು ಇಲ್ಲ. ಸೊ ನಾನು ಕೇಳೋದು ಒಂದೇ ಭಗವಂತನ ಹತ್ರ, ಭಗವಂತ ನಿನ್ನ ಸೇವೆ ಮಾಡೋ ಶಕ್ತಿ ಕೊಡು. ನಿಜಕ್ಕೂ ಕಣ್ ತುಂಬಿ ಬಂತು. ಗೊತ್ತಿದ್ದೋ ಗೊತ್ತಿಲ್ಲದೆ ನನ್ನ ಕಡೆಯಿಂದ ಏನಾದರೂ ಒಂದು ತಪ್ಪಾಗಿದ್ರೆ, ಸಾಸಿವೆ ಕಾಳಷ್ಟಾದರೂ ತಪ್ಪಾಗಿದ್ರೆ ಹೊಟ್ಟೆಗೆ ಹಾಕೋ ಭಗವಂತ, ಕ್ಷಮಿಸು ಅಂತ.
ಆಸ್ತೆ ಸದಸ್ಯ
ಕೊಡಿ ಕಣ್ಣ ನೀರಿಡಿ, ನೀರು
ತಟ್ಟೆ ಎರಡು ಸಲ ನೀರು ಹಾಕಿ ಅಮ್ಮ, ವಿಳೆದೆಲೆ ಮೇಲೆ ಎರಡು ಸಲ ನೀರು
ನೀರು ಹಾಕಿಮ್ಮ.
ಅಲ್ಲಿ ಅಲ್ಲಿ ಆಂಟಿ ಕೈಲಿ ಕೊಟ್ಬಿಟ್ಟು ಬಾ ಅಂತ ಅಲ್ಲಿ ಆಂಟಿ ಕೈಲಿ.
ಹಾಕಿ, ಒಂದೆರಡು ಬಿಡಿ ಹೂವು ಹಾಕಿ. ಇಬ್ರು ಹಿಡ್ಕೊಂಡು ಆ ತಟ್ಟೆ ನೀರು.
ಹಂಗೆ ಹಿಡ್ಕೊಳ್ಳಿ ಆಂಟಿ.
ಓಂ ಇದಂ ಫಲಂ ಮಯಾ ದೇವ ಸ್ಥಾಪಿತಂ ಪುರತಸ್ತವ ತೇನ ಮೇ ಸುಫಲಾವಾಪ್ತಿರ್ಭವೇ ಜನ್ಮನಿ ಜನ್ಮನಿ.
ಬಾ ಇಲ್ಲಿ.
ಶ್ರೀ ಮಹಾಲಕ್ಷ್ಮಿ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ. ಇದಂ ಪೂರ್ಣ ಫಲಂ ಸಮರ್ಪಯಾಮಿ. ತಟ್ಟೆ ಒಂಚೂರಲ್ಲಿ ಕಲಶದ ಹತ್ರ ಮುಟ್ಟಿಸ್ಬಿಟ್ಟು ಅಲ್ಲಿ ಎಲ್ಲಿತ್ತು ಅಲ್ಲೇ ಇಟ್ಬಿಡಿ, ಆ ಕಡೆ ಎಲ್ಲ.
ದೀಪ ಮೇಲೆ ಮುಡಿಸ್ಬಿಟ್ಟು ಹಾಂ ಅಲ್ಲೇ ಇಟ್ಬಿಡಿ.
ಈ ಪೂರ್ಣ ಫಲನ ಕೊಡಿ.
ಏನು ಮೇಲ್ ಕೆಲಸ ಪೂಜೆ?
ಹ್ಮ್ ಸಾಕು, ಒಂದು ಜಾಸ್ತಿ ಬೇಡ, ಕರ್ಪೂರ ಬೇಡ ಜಾಸ್ತಿ.
ಸರಿ, ಇಲ್ಲ
ಗುಡ್ಡೆ ಎರಡು ಸಲ ನೀರು ಹಾಕಿ.
ನೀರು
ಎರಡು ಸಲ ನೀರು ಹಾಕಿ, ಎರಡು ಸಲ ನೀರು ಹಾಕಿ, ಒಂದೆರಡು ಬಿಡಿ ಹೂವು ಹಾಕಿ ನೀರು ತೋರಿಸಿ. ಓಂ ಇದಂ ಫಲಂ ಮಯಾ ದೇವ ಸ್ಥಾಪಿತಂ ಪುರತಸ್ತವ ತೇನ ಮೇ ಸುಫಲಾವಾಪ್ತಿರ್ಭವೇ ಜನ್ಮನಿ ಜನ್ಮನಿ. ಶ್ರೀ ಮಹಾಲಕ್ಷ್ಮಿ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ. ಇದಂ ಪೂರ್ಣ ಫಲಂ ಸಮರ್ಪಯಾಮಿ. ಅಲ್ಲಿ ಈ ಕರ್ಪೂರ ಆ ಕಡೆ ಇಟ್ಬಿಡಿ.
ಮಕ ಕಾಣಲಿ ಅಂತ ಹಿಡ್ಕೊ.
ಅಲ್ಲೇ
ಅಯ್ಯೋ, ಓ ನಿನ್ ಕೈ ಕೊಟ್ಟು.
ಅಲ್ಲಿ
ಆ ಕಡೆ.
ಚಟ್ಟಿ ಒಂಚೂರು ಕೊಡಿ, ಅರ್ಶಿನ ತಟ್ಟೆ ಕೊಡಿ ಅಮ್ಮ.
ಸ್ಟ್ರೈಟಾಗಿ ಮಾಡ್ಬಿಡ. ಯೂಟ್ಯೂಬ್.
ನಾನು ಕೊಡಿ ಕೈಯಲ್ಲಿ.
ಕಡಿಪಟ್ಲ ಇಸ್ಕೊಂಬಗ ಲೈಟ್ ಐತಾವು.
ಬೇಡ ಬಿಡು, ಆಯ್ತು. ಬೇಡ ಬೇಡ ಬಿಡಿ, ಬೇಡ ಬಿಡು.
ಕಡಿಪಟ್ಲ ಕೊಡಿ ಅಂದಾಗ ಗಾಳಿ.
ಹಚ್ಬಿಟ್ಟು ಕೊಡಿ ಸರ್.
ಅಮ್ಮ ಬಾಯಿ ದೀಪ ಹಚ್ಚು.
ಗಾಳಿಗೆ ಎದುರು ಗಾಳಿ ಅಲ್ವೇ, ನಾನು ಕಿಟಕಿಯಲ್ಲಿ ಹಾಕದೆ. ಎದುರು ಗಾಳಿಗೆ ಕೆಟ್ಟೈತಾವೆ, ಹಿಂಗೆ ಬತ್ತಾದೆ ಗಾಳಿ ಕೊಡು.
ಕೊಡಿ, ಇಬ್ರು ಹಿಡ್ಕೊಂಡು ನಿಧಾನಕ್ಕೆ ಕಲಶಕ್ಕೆ ಫೋಟೋಗೆ ಮಂಗಳಾರತಿ ಮಾಡಿ. ಓಂ ಸಾಜ್ಯಂ ತ್ರಿವರ್ಚ ಸಂಯುಕ್ತಂ ವಹ್ನಿನಾ ಯೋಜಿತಂ ಮಯಾ ಗೃಹಾಣ ಮಂಗಳಂ ದೀಪಂ ತ್ರೈಲೋಕ್ಯಂ ತಿಮಿರಾಪಹ. ಭಕ್ತ್ಯಾ ದೀಪಂ ಪ್ರಯಚ್ಛಾಮಿ ದೇವಾಯ ಪರಮಾತ್ಮನೆ ತ್ರಾಹಿ ಮಾಂ ನರಕಾದ್ಘೋರಾತ್ ದಿವ್ಯಜ್ಯೋತಿರ್ನಮೋಸ್ತುತೆ. ಓಂ ಸಾಜ್ಯಂ ತ್ರಿವರ್ಚ ಸಂಯುಕ್ತಂ ವಹ್ನಿನಾ ಯೋಜಿತಂ ಮಯಾ ಗೃಹಾಣ ಮಂಗಳಂ ದೀಪಂ ತ್ರೈಲೋಕ್ಯಂ ತಿಮಿರಾಪಹ. ಭಕ್ತ್ಯಾ ದೀಪಂ ಪ್ರಯಚ್ಛಾಮಿ ದೇವಾಯ ಪರಮಾತ್ಮನೆ ತ್ರಾಹಿ ಮಾಂ ನರಕಾದ್ಘೋರಾತ್ ದಿವ್ಯಜ್ಯೋತಿರ್ನಮೋಸ್ತುತೆ. ಏಕಾರತಿ ದೀಪಂ ದರ್ಶಯಾಮಿ.
ಸರಿ.
ಓಂ ಬ್ರಾಹ್ಮಣೋ ಆಸ್ಯ ಮುಖಮಾಸೀತ್ ಬಾಹೋ ರಾಜನ್ಯಃ ಕೃತಃ ಊರೋ ತದಸ್ಯ ಯದ್ವೈಶ್ಯಃ ಪದ್ಭ್ಯಾಗುಂ ಶೂದ್ರೋ ಅಜಾಯತ. ಸಾಜ್ಯಂ ತ್ರಿವರ್ಚ ಸಂಯುಕ್ತಂ ವಹ್ನಿನಾ ಯೋಜಿತಮಯ ಗೃಹಾಣ ಮಂಗಳಂ ದೀಪಂ ತ್ರೈಲೋಕ್ಯಂ ತಿಮಿರಾಪಹ. ಭಕ್ತ್ಯಾ ದೀಪಂ ಪ್ರಯಚ್ಛಾಮಿ ದೇವಾಯ ಪರಮಾತ್ಮನೆ ತ್ರಾಹಿ ಮಾಂ ನರಕಾದ್ಘೋರಾತ್ ದಿವ್ಯಜ್ಯೋತಿರ್ನಮೋಸ್ತುತೆ.
ಅದ್ರ ಪ್ಲೇಟ್.
ಓಂ ಹಿರಣ್ಯಪಾತ್ರಂ ಮಧೋ ಪೂರ್ಣಂ ದದಾತಿ ಮಧುರ್ಯೋ ದಾನಯತಿ ಏಕದಾ ಬ್ರಹ್ಮಣ ಉಪಹರತಿ ಏಕದೈವ ಯಜಮಾನ ಆಯುಸ್ತೇಜೋ ದದಾತಿ. ಶ್ರೀ ಮಹಾಲಕ್ಷ್ಮೀ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ. ಇದಂ ಪಂಚಾರತಿ ದೀಪಂ ಸಮರ್ಪಯಾಮಿ. ಶ್ರೀ ಮಹಾಲಕ್ಷ್ಮೀ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ. ಇದಂ ಪಂಚಾರತಿ ದೀಪಂ ದರ್ಶಯಾಮಿ. ಅತ ಉತ್ತರ ಮಹಾಮಾನುಷಾಃ ಅತಾಂ ಇಹ ಸಮೇತ ಶ್ರೀ ಮಹಾಲಕ್ಷ್ಮೀ ಸಮೇತ
ಸೊ ದೇವರು ಬಲ್ಗಡೆಯಿಂದ ಗೆಜ್ಜೆ ವಸ್ತ್ರ ಸಮೇತ ಹೂವಿನ ಪ್ರಸಾದವಾಗಿ ಕೊಟ್ಟಿದ್ದು ನಿಜಕ್ಕೂ ಸೋ ಬ್ಲೆಸ್ಸೆಡ್, ಇನ್ನೂ ಖುಷಿ ಆಯಿತು.
ನೀರಾಜನಾನಂತರೇ.
ಮಕ್ಕಳು ನೀರು ಇಟ್ಟು.
ಅಕ್ಷತೆ ತಗೊಂಡು.
ಹಾಂ, ಕೊಟ್ಬಿಡಿ ಅವರಿಗೆ.
ಮಹಾಮಂಗಳಾರತಿ ಆಗೋಷ್ಟರಲ್ಲಿ ಹೋಮದ ಕಪ್ಪೆಲ್ಲ ಫ್ಯಾಮಿಲಿ ಅರ್ಚನೆ ಕುಂಕುಮ ಎಲ್ಲ ತೊಗೊಳ್ಳೋಷ್ಟರಲ್ಲಿ ಒಬ್ಬರಾದ್ಮೇಲೆ ಒಬ್ಬರು ನೆಂಟರು ಫ್ರೆಂಡ್ಸು ಎಲ್ಲ ಬರಲಿಕ್ಕೆ ಸ್ಟಾರ್ಟ್ ಆದರು. ನಾನು ಕರೆದ್ರೆ ಇಡೀ ನಮ್ಮ ಏರಿಯಾ ಫುಲ್ಲು ಬರ್ತಾರೆ. ಸೊ ಯಾರ್ಯಾರನ್ನ ಬೇಕು ಫ್ರೆಂಡ್ಸ್ ರಿಲೇಟಿವ್ ನನ್ನ ಕಂಡ್ರೆ ಯಾರು ಇಷ್ಟಪಡ್ತಾರೆ ಅವ್ರನ್ನೆಲ್ಲರನ್ನೂ ನಾನು ಮನಸ್ಫೂರ್ತಿಯಾಗಿ ಇನ್ವೈಟ್ ಮಾಡಿದ್ದೆ. ಅವರು ಕೂಡ ಮನಸ್ಫೂರ್ತಿಯಾಗಿ ಬಂದಿದ್ದರು. ಖುಷಿ ಆಯಿತು ಅಂತಲೇ ಹೇಳ್ಬೋದು. ಸೊ ನಿಮ್ಮ ನನ್ನ ಸಬ್ಸ್ಕ್ರೈಬರ್ಸ್ ಲವ್ಲಿ ಫ್ರೆಂಡ್ಸ್ನ ಇನ್ವೈಟ್ ಮಾಡಿಲ್ಲ ಅಂತ ಸುಮಾರು ಜನ ಬೇಜಾರು ಮಾಡ್ಕೊಂಡು ಕಮೆಂಟ್ ಮಾಡಿದ್ರಿ. ಸಾರಿ, ಇನ್ನೊಂದ್ಸಲಿ ಒಂದು ಮೀಟ್ ಆ್ಯಂಡ್ ಗ್ರೀಟ್ ಥರ ನಾವೆಲ್ಲ ಮೀಟ್ ಮಾಡೋಣ ಹಂಡ್ರೆಡ್ ಟು ಪರ್ಸೆಂಟ್. ನನಗೂ ಕೂಡ ನಿಮ್ಮನ್ನು ಮೀಟ್ ಮಾಡಬೇಕು ಅಂತ ಆಸೆ. ಸುಮಾರು ಜನ ಸಿಸ್ ನನಗೆ ಒಂದ್ಸಲಿ ಚಾನ್ಸ್ ಕೊಡಿ, ನಿಮ್ಮನ್ನು ಮೀಟ್ ಮಾಡಬೇಕು, ನಿಮ್ಮ ಹತ್ರ ಮಾತಾಡಬೇಕು ಅಂತೆಲ್ಲ ಕಮೆಂಟ್ ಮಾಡಿದಾಗ ನಿಜಕ್ಕೂ ಖುಷಿಯಾಗುತ್ತೆ. ಲವ್ you ಜಾಸ್ತಿ, ಬಾಟಮ್ ಆಫ್ my heart. ನಿಮ್ಮಿಂದನೇ ಈ ಶ್ವೇತಕ್ಕ, ನೀವಿಲ್ಲ ಅಂದರೆ ನಾನು ಏನೂ ಇಲ್ಲ, ತೃಣಕ್ಕೆ ಸಮಾನ ಅಂತಾರಲ್ಲ ಹಾಗೆ. ಸೊ ಖಂಡಿತವಾಗ್ಲೂ ಮೀಟ್ ಮಾಡೋಣ. ಅದೊಂದು ಹೇಳ್ತೀನಿ ನಾನು, ಬೇಜಾರಾಗಬೇಡಿ, ಯಾರೂ ಬೇಜಾರಾಗಬೇಡಿ. ನನ್ನ ಟೈಮ್ ನನ್ನ ಶೆಡ್ಯೂಲ್ ಹೇಗೆ ಏನು ಅಂತ ನಿಮಗೆ ಗೊತ್ತಲ್ವಾ. ಸೊ ಅದನ್ನೆಲ್ಲ ಫ್ರೀ ಮಾಡಿಕೊಂಡು ಮೀಟ್ ಮಾಡೋಣ. ಸೊ ಈಗ ನಾವೇನು ಸ್ವಾಮಿಗೆ ನೈವೇದ್ಯ ಮಾಡಿದ್ವಿ, ಸಜ್ಜಿಗೆ ಅದೆಲ್ಲನೂ ಕೂಡ ಸಮರ್ಪಣೆ ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ಸಮರ್ಪಣೆ ಮಾಡಿ ಬಂದಿದ್ದಂಥ ಫ್ರೆಂಡ್ಸ್ ಫ್ಯಾಮಿಲಿ ರಿಲೇಟಿವ್ಸ್ಗೆ ಕೂಡ ಎಲ್ಲನೂ ಸ್ವಲ್ಪ ಸ್ವಲ್ಪ ಶೇರ್ ಮಾಡೋಕ್ಕೆ ಕಾಫಿ ಕಪ್ಗೆ ಕೂಡ ಹಾಕ್ತಾ ಎಲ್ಲನೂ ಹಾಕಿಬಿಟ್ಟು ಒಂದು ಕಡೆ ಇಡ್ತೀನಿ. ಯಾರ್ಯಾರು ಬರ್ತಾರೆ ಅವ್ರಿಗೆಲ್ಲರಿಗೂ ಕೊಡಿ ಅಂತಲೂ ಕೂಡ ಹೇಳಿದರು. ನಾವು ಒಂದು ಐದು ಕೆ ಜಿ ಸಜ್ಜಿಗೆ ಪ್ರಸಾದ ಕೂಡ ಮಾಡಿಸಿದ್ವಿ. ಅದ್ರ ಜೊತೆಗೆ ಪುರೋಹಿತರು ಒಂದು ಪ್ರಸಾದ ಮಾಡಿದರು. ಎಲ್ಲ ತುಪ್ಪ ಹಾಲು ಎಲ್ಲ ಹಾಕಿ, ಎಳ್ನೀರೆಲ್ಲ ಹಾಕಿ, ಅವಲಕ್ಕಿ ಕಲ್ಸಕ್ಕರೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಅವ್ರು ಒಂದು ಪ್ರಸಾದ ಮಾಡಿದರು. ಅದನ್ನು ಕೂಡ ಮಿಕ್ಸ್ ಮಾಡಿ ಎಲ್ಲನೂ ಕೂಡ ಮಾಡ್ತಾಯಿದ್ದಾರೆ. ತುಂಬ ಆ್ಯಕ್ಚುಲಿ ತುಂಬ ಚೆನ್ನಾಗಿತ್ತು. ಸೊ ಈಗ ಫೈನಲಿ ನಾವೆಲ್ಲ ಕೂತ್ಕೊಂಡಿದ್ವಿ. ನಮಗೆ ಕದಲ ಆರತಿ ಅಥವಾ ಕೆಂಪು ನೀರು ಆರತಿ ಅಂತ ಮಾಡಿ ಒಂದು ಐದು ಜನ ಮುತ್ತೈದೆಯರು ಬಂದು ಮಾಡಿ ಅಂತಲೂ ಕೂಡ ಹೇಳಿದ್ರು. ಸೊ ನಮ್ಮನ್ನ ಏನಾದರೂ ದೃಷ್ಟಿಯಾಗಿದ್ದರೆ ಅದು ಕೂಡ ಹೋಗುತ್ತೆ ಅಂತ ಹೇಳಿ ಸೊ ನಾವು ಕೂತ್ಕೊಂಡಿದ್ದೀವಿ ಫ್ಯಾಮಿಲಿ ಸಮೇತ. ಅಮ್ಮ ಮತ್ತು ನಮ್ಮ ಚಿಕ್ಕಿ ಬಂದಿಲ್ಲ ಈ ಸಲ. ನಮ್ಮ ಚಿಕ್ಕಿ ಮಗಳು ಸೊಸೆ ಎಲ್ಲ ಬಂದಿದ್ದರು. ನನಗೆ ಯಾರ್ಯಾರು ಬಂದಿದ್ದರು ಅದನ್ನೆಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಕಾರಣ ನಾನು ಎಷ್ಟು ಬ್ಯುಸಿ ಇದ್ದೆ ನಿಮಗೂ ಗೊತ್ತು. ಸೊ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ ಎಲ್ಲ ತೊಗೊಂಡೆ. ಸೊ ಅವ್ರು ನಮಗೆಲ್ಲ ಆರತಿ ಮಾಡಿದ್ಮೇಲೆ ನಾವು ಐದು ಜನ ಮುತ್ತೈದೆಯರು ದೇವ್ರಿಗೆ ಕದ್ಲಾರತಿ ಮಾಡ್ತಾಯಿದ್ದೀವಿ. ದೃಷ್ಟಿ ಆಗಬಾರ್ದು, ಏನಾದರೂ ದೃಷ್ಟಿ ಆಗಿದ್ದರೆ ಅದೆಲ್ಲ ನಿವಾರಣೆ ಆಗಲಿ ಅಂತಾನು ದೇವ್ರಿಗೆ ದೃಷ್ಟಿ ತೆಗಿಯೋ ಥರನೂ ಕೆಂಪು ನೀರು ಆರತಿ, ಎರಡು ತುಪ್ಪದ ಬತ್ತಿ ಇಟ್ಕೊಂಡು ಹಾಡು ಹೇಳ್ಕೊಂಡು, ಕಾಪಾಡು ಶ್ರೀ ಸತ್ಯನಾರಾಯಣ ನಾರಾಯಣ ಸತ್ಯನಾರಾಯಣ ನಾರಾಯಣ ಸತ್ಯನಾರಾಯಣ ಆ ಥರ ಹಾಡು ಹೇಳ್ತಾಯಿದ್ರು ಪುರೋಹಿತರು. ನೀವು ಹೇಳ್ಕೊಂಡು ಸಾಂಗ್ ಹೇಳ್ಕೊಂಡು ದೇವರಿಗೆ ಮಹಾಮಂಗಳಾರತಿ ಮಾಡಿ ಅಂತ ಹೇಳಿದ್ರು. ಸೊ ಅದೆಲ್ಲ ಆದಮೇಲೆ ಈಗ ಪುರೋಹಿತರಿಗೆ ದಕ್ಷಿಣೆ ಕೊಡೋವಂಥ ಟೈಮ್. ಮೂರು ಜನ ಬಂದಿದ್ದರು. ಅವ್ರಿಗೇನು ಮಾತಾಡಿದರು ಅದನ್ನು ಸತೀಶ್ ಕೊಟ್ಟರು. ನಾನು ಇನ್ನು ಇಬ್ಬರಿಗೆ ಎಲೆ ಅಡಿಕೆ, ತಾಂಬೂಲ, ಹಣ್ಣು, ಎಲ್ಲ ಥರ ಹಣ್ಣು ಇಟ್ಟು ತಟ್ಟೆ ಮೇಲೆ ಅವ್ರಿಗೂ ಒಂದು ಐನೈನೂರು ರೂಪಾಯಿ ಅದು ನನ್ನ ಕಡೆಯಿಂದ ಕೊಟ್ಟೆ. ಯಾಕಂದರೆ ತುಂಬ ಚೆನ್ನಾಗಿ ಮಾಡಿ ಕೊಟ್ಟರು ಅವರು. ನಮಗೆ ಹೂವೆಲ್ಲ ಹಾಕಿ ಆಶೀರ್ವಾದ ಕೂಡ ಮಾಡಿದ್ರು.
ಓಂ ಹಿರಣ್ಯಗರ್ಭಗರ್ಭಸಂ ಹೇಮಂ ಬೀಜಂ ವಿಭಾವಸಃ ಅನಂತ ಪುಣ್ಯಫಲಂ ಶಾಂತಿ ಪ್ರಯಚ್ಛ ಮೇ. ಶ್ರೀ ಮಹಾಲಕ್ಷ್ಮೀ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿ ದೇವತಾಚರಿತ ವ್ರತಪೂಜಾ ಪರಿಪೂರ್ಣ ಫಲಸಿದ್ಧಿರಸ್ತು.
ಓಂ ಹಿರಣ್ಯಗರ್ಭಗರ್ಭಸ್ಥಂ ಯೋಜನಂತಂ ಪುಣ್ಯರಂ.
ಹೂವು ಚಳಕ್ ಹಾಕ್ಬೇಕು. ಕೆಳಗೆ ಹೂವು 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 ಚಳಾಕ್ಬೇಕೆ.
ಇನ್ನೊಂದು ಚಿನ್ನಮ್ಮ ಬಪ್ಪ ಇಲ್ಲಿ ಬಾ ಮಗ್ನೆ.
ಸೊ ಅಪ್ಪ ಕೂಡ ಬಂದಿದ್ದಾರೆ. ಅಪ್ಪ ಕೂಡ ದೇವರಿಗೆ ಮಹಾಮಂಗಳಾರತಿ ಮಾಡ್ತಾಯಿದ್ದಾರೆ. ನಾವು ಅಲ್ಲಿ ಏನು ಇಟ್ಟಿದ್ರು ಹೋಮದ ಅದೆಲ್ಲ ತೆಗೆದುಬಿಟ್ಟು ತುಳಿದು ಬಿಡ್ತಾರೆ ಅಂತ ಹೇಳಿ ಅದನ್ನೆಲ್ಲ ಒಂದು ಬಟ್ಟೆ ತೊಗೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ಯಾಕಂದರೆ ಇನ್ಮೇಲಿಂದ ಜನ ಎಲ್ಲ ಜಾಸ್ತಿ ಆಗ್ತಾರೆ, ಹೋಗೋರು ಹೋಗ್ತಾರೆ, ಬರೋರು ಬರ್ತಾರೆ, ಅಕ್ಷತೆ ಅದೆಲ್ಲ ತುಳಿತಿರ್ತಾರೆ ಅಂತ ಹೇಳಿ ಫಸ್ಟಿಗೆ ನಾವು ಅದನ್ನೆಲ್ಲ ತುಳಿಬಾರ್ದು ಅಂತ ಒಂದು ಬಟ್ಟೆ ತಗೊಂಡು ಎಲ್ಲನೂ ತೆಗೆದು ಅದನ್ನೆಲ್ಲ ಒಂದು ಕವರ್ಗೆ ಹಾಕಿ ಇಟ್ಬಿಟ್ವಿ. ಇವರು ಸತೀಶ್ ಅಕ್ಕಂದರು, ಸತೀಶ್ ಅತ್ತಿಗೆ ಎಲ್ಲರೂ ಬಂದಿದ್ದರು. ಸತೀಶ್ ಅಣ್ಣ, ಸತೀಶ್ ತಮ್ಮನ ಹೆಂಡತಿ, ನಾನು, ಈಗ ನನ್ನ ತಂಗಿ, ಚಿಕ್ಕಮ್ಮನ ಮಗಳು, ನಮ್ಮತ್ತೆದಿರಿಬ್ಬರು, ನನ್ನ ಸೋದರತ್ತೆದಿರು, ಎಲ್ಲರೂ ಪ್ರತಿಯೊಬ್ಬರು ನಾನು ಯಾರ್ಯಾರನ್ನ ಇನ್ವೈಟ್ ಮಾಡಿದ್ದೆ ಅವರೆಲ್ಲರೂ ಬಂದಿದ್ದರು. ಇವರು ಸುವಿಧಾ ಅಂತ ಹೇಳಿ ಬ್ಲೂ ಸ್ಯಾರಿ ನನ್ನ ಫ್ರೆಂಡ್ ಅವರು ಕೂಡ ಬಂದಿದ್ದರು. ತುಂಬ ಕಾಂಪ್ಲಿಮೆಂಟ್ ಮಾಡ್ತಾಯಿದ್ರು, ಶ್ವೇತಾ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಾ, ಫಸ್ಟು ದೃಷ್ಟಿ ತೆಗೆಸ್ಕೋ ಶ್ವೇತಾ ಅಂತ ಹೇಳ್ತಾಯಿದ್ರು. ಯಾಕೆ ಮುತ್ತಿಂದು ಗರುಡದು ಹಾಕ್ಕೊಂಡಿಲ್ಲ ಅಂತಲೂ ಕೂಡ ಕೇಳ್ತಾಯಿದ್ರು.
ಹಾಯ್, ಗೊತ್ತಾ ನಾನು ಯಾರಂತ?
ಯಾರು ಹೇಳಿ ಗೊತ್ತು, ಡ್ಯಾನ್ಸ್ ನೋಡ್ತಾ ಇರ್ತಾರೆ.
ಶ್ವೇತಾ ಆಂಟಿ. ಗೊತ್ತಾ ಗೊತ್ತಾ ನಾನು ಯಾರಂತ? ಹಾ, ಮರ್ತ್ಬಿಟ್ಟಿದಾರ?
ಫೋಟೋ ತೆಕ್ಕೋ ಮತ್ತೆ ನಮ್ದೊಂದು ಎದ್ ನಿಂತ್ಕೊಳೆ
ಹಾ ಚಿನ್ನಿ
ಇಲ್ಲಿ ಇಲ್ಲಿ ಏ ಅದು ಅವ್ರದ್ದು ಫೋನು.
ಭಾರತಿ ಅಕ್ಕ ಕೂಡ ನಮ್ಮ ಮನೆ ನಿಯರ್ ಬೈ ನೇಬರ್ ಆಗಿದ್ದರು. ಈಗ ಬೇರೆ ಕಡೆ ಶಿಫ್ಟ್ ಆಗಿದ್ದಾರೆ. ಬಟ್ ನಾನು ಒಂದು ಕಾಲ್ ಮಾಡಿ ಕರೆದೆ ಅಂತ ಇಡೀ ಫ್ಯಾಮಿಲಿ ಬಂದಿದ್ದು ಖುಷಿ ಆಯಿತು. Thank you Bharati ಅಕ್ಕ. ಇವರೆಲ್ಲ ನನ್ನ ಹಳೆ ಮನೆ ಫ್ರೆಂಡ್ಸ್. ಸೊ ಒಂದು ಕಾಲ್ ಮಾಡಿ ಕರೆದ್ರೆ ಎಷ್ಟು ಪ್ರೀತಿಯಿಂದ ಬರ್ತಾರೆ. Thank you, thank you so much bottom of my heart.
ಅಕ್ಕ ಇಲ್ಲಿ ಕಪ್ಪೈತೆ ನೋಡಿ ಹೋಗಿ.
ಯಾರೆಲ್ಲ ಬಂದಿದ್ರಿ ಅವ್ರಿಗೆಲ್ಲರಿಗೂ. ಇವರು ಸತೀಶ್ನ ಚಿಕ್ಕಮ್ಮನ ಮಗ, ನನ್ನ ಮೈದುನ ಆಗಬೇಕು, ಅವ್ರ ಫ್ಯಾಮಿಲಿ ಕೂಡ ಬಂದಿತ್ತು.
ಓ, ಊಟ ಕೂತ್ಕೊಳ್ಳಿ, ಊಟ ಕೂತ್ಕಪ್ಪ, ಪ್ಲೇಸ್ ಜಾಗ ಇಲ್ಲ.
ಇವರೆಲ್ಲ ದಂಡುಪಾಳ್ಯ ಗ್ಯಾಂಗ್ ಅಂತ ಹೇಳ್ಬೋದು. ಸತೀಶ್ ಚಡ್ಡಿ ದೋಸ್ತುಗಳು ಅವರು ಎಲ್ಲ ಬಂದಿದ್ದರು. ಅವ್ರ ಜೊತೆನೂ ಕೂಡ ಸಣ್ಣ ಪುಟ್ಟ ಸೆಲ್ಫಿ ಫೋಟೋಸ್ ತೆಕ್ಕೊಂಡಿದ್ದೀನಿ. ನನ್ನ ಕೈಯಲ್ಲಿ ಫೋನ್ ಇದ್ದಾಗಂತೂ ನಾನು ಖಂಡಿತ ತೆಕ್ಕೊಂಡಿದ್ದೀನಿ. ನನ್ನ ನಾನು ಒಂದು ಕಡೆ, ನನ್ನ ಫೋಟೋ ಒಂದು ಕಡೆ, ಫೋನ್ ಒಂದು ಕಡೆ. ಸೊ ಇದೆಲ್ಲ ಊಟಕ್ಕೆ ಕೂರಿಸಿದಂಥದ್ದು. ಎಲ್ಲರೂ ಪ್ರತಿಯೊಬ್ಬರು ಕಾಂಪ್ಲಿಮೆಂಟ್ ಮಾಡಿದ್ದು, ಶ್ವೇತಾ ಊಟ ತುಂಬ ಚೆನ್ನಾಗಿದೆ, ಇಷ್ಟೆಲ್ಲ ಐಟಮ್ಸ್ ಯಮ್ಮಿ ಆಗಿತ್ತು ಊಟ ಅಂತ. Fruit salad with ice cream ಕೂಡ ಇತ್ತು.
ನಿಮ್ಮನ್ನ ನಂಬಿ ನಂಬಿಸೋದು ನೋಡಿ, ನಾನಂತೂ ದಿನ ಸುಳ್ಳು ಹೇಳ್ತೀನಿ.
ಅದೇನೋ ನಿಜ ಬಿಡಿ.
ಪಾಪ ನಿಮಗೆ ಎಷ್ಟು ಪಾಪ ಎಷ್ಟೊಂದು ನಂಬಿಸ್ತಾರೆ ನೋಡಿ.
ಪ್ರಣವ್, ಮುಗಿತಾ ಸ್ಕೂಲು?
ಇಲ್ಲ, ಇವತ್ತು ರಜಾ.
ಯಾಕೆ?
ಯಾಕೋ ಇನ್ನೂ ಸ್ವಲ್ಪ ಕೊಟ್ಟಿದ್ದು ಆನ್ ಮಾಡಿದ್ವಿ ಸ್ಪೀಡ್ ಗಟ್ಟಿನೇ ಆಗಿಲ್ವಲ್ಲ.
ಯಾರು ಮಾಡಾಗದ? ಈಗ ತಾನೇ ಆಗಿರ್ತಾನೆ.
ಇವರು ಶಶಿ ಅಂತ ನನ್ನ ಕಾಲೇಜ್ ಫ್ರೆಂಡ್, ಅವ್ರ ಮಗನ ಜೊತೆ ಬಂದಿದ್ದರು. ತುಂಬ ಖುಷಿ ಆಯಿತು. Thank you coming Shashi. ಇವರೆಲ್ಲ ನನ್ನ ರಿಲೇಟಿವ್ಸ್, ನನ್ನ ಖಾನ್ದಾನ್ ಇವರೆಲ್ಲ ಅಂತ ಹೇಳ್ಬೋದು. ಸೊ ಈ ಒಂಥರ ಬ್ಲೆಸ್. ನನಗೆ ಯಾರು ಪ್ರೀತಿ ಕೊಡ್ತಾರೋ ಅವ್ರಿಗೆ ನಾನು ಡಬಲ್ ಪ್ರೀತಿ ಕೊಡ್ತೀನಿ. ನಾನು ಯಾರ್ಯಾರನ್ನ ಇನ್ವೈಟ್ ಮಾಡಿದ್ದೆ ಅವರೆಲ್ಲ ಮನಸೋ ಬಿಷ್ಟ ಬಂದಿದ್ದು. ನಂಗೆ ಖುಷಿ ಖುಷಿ ಖುಷಿ, ಡಬಲ್ ಖುಷಿ. ಪೂಜೆ ಸಾಂಗವಾಗಿ ಸುಲಲಿತವಾಗಿ ನಡೆದಿದ್ದು ಇನ್ನೊಂದು ಕಡೆ ಖುಷಿ.
ಬರ್ತೀರಾ? ಅಲ್ಲಿ
ಹೊಂಟೈತಾಲೆ ಅಲ್ಲಿ.
ಬರ್ತೀರಾ? ಬರ್ತೀರಾ? ಹಾಂ, ಹ್ಞೂ, ಆಯ್ತು
ಮಿಸ್ ಮಾಡಬೇಡ, ಕಳಿಸ್ಬಿಡು.
ಮಾವ ಬರ್ತಾ ಇದೀಯಾ?
ಆಯ್ತು. ಹಾಂ, ಏನು ಅಲ್ಲಿ ತಿಥಿ ಐತಲ್ಲ ಅಂತ ಕಾರ್ಯ.
ಓ ನಾಳೆಗೆ.
ಹಾಂ, ನಾಳೆ. ಹಾಂ ಹಾಂ,
ಯಾಕೆ?
ಇವ್ರನ್ನ ಮಾಡ್ಬೇಕು ಫಸ್ಟು.
ಓ ಫ್ರೆಂಡು
ಹಾಂ, ಯಾರನ್ನ ಮಾಡ್ತೀವೋ ಬಿಡ್ತೀವೋ ಇವ್ರನ್ನ ಮಾಡ್ಬೇಕಂತ. ಏಯ್,
ಅವ್ರು ಮೊಮ್ಮಕ್ಕಳು ಮಾಡ್ರ.
ಚೆನ್ನಾಯ್ತಾ ಊಟ? ಹಾಂ, ಚೆನ್ನಾಗೈತಾ? ಸೂಪರ್ ಹಂಗೆ, ಸೂಪರ್ ಸೂಪರ್ ಹೆಂಗೆ? ಜಿಯಾನು ಪಪ್ಪಿ ಕೊಡು, ಪಪ್ಪಿ ಕೊಡು. ಹಾಂ, ಗುಡ್ ಬಾಯ್. ಈಗೆಲ್ಲ ಖಾಲಿ ಮಾಡ್ಬೇಕು. ಎದ್ದು ಬಾ ಒಂದ್ ನಿಮಿಷ ಅಂದ್ನಲ್ಲ.
ಬೆಳಗ್ಗೆ ಅಂಬಲನ್ನಕನ ಕಣಗೆ.
ನೀನು ಬಿಳಿ ಹೋಳಿಗೆ ಮಾಡಿಸ್ತೀನಿ ಅಂದೆ, ಅಕ್ಕಿ ರೊಟ್ಟಿ ಮಾಡಿಸ್ತೀನಿ. ಎದ್ ಬಾ. ಅಜ್ಜಿ ಮಾಡಿ.
ಹಿಂಗೆ ತೋರಿಸಿ ಇಟ್ಬಿಡ್ಬೇಕು.
ಮಾಡ್ದೇನಾ?
ಏ ಮದಮ್ಮ.
ಗೈಸ್, ನಂಬ್ತೀರಾ, ಹಿಂದಿನ ದಿನ ಫುಲ್ ನಿದ್ದೆ ಮಾಡಿಲ್ಲ. ಮೂರು ಗಂಟೆ ಅಲಾರಾಮ್ ಇಟ್ಟಿದ್ದೆ, ಎರಡು ಗಂಟೆಗೆ ಎದ್ದುಬಿಟ್ಟು ಎಲ್ಲ ಕೆಲಸ ಮಾಡಿ ಒಂದು ಕಪ್ ನೀರು ಕೂಡ ಕುಡಿದಾರ ಪೂಜೆ ಮಾಡಿ. ದೇವರೇ ನಸ್ಕೊಂಡು ಮಾಡು ಅಂತ ಹೇಳಲ್ಲ, ಬಟ್ ನನ್ನ ಭಕ್ತಿ. ನಾನು ಕುತ್ಕೊಂಡು ಊಟ ಮಾಡಿದಾಗ ಸತೀಶು ನಾನು I think ನಾಲ್ಕೂವರೆ ಅನಿಸುತ್ತೆ. ಸಲ ಸಲ ಸತೀಶು ಹೊಟ್ಟೆ ಹಶುವು ತಡೀಕಾಗದೆ ತಿಂಡಿ ತಿಂದ್ಬಿಡ್ತಿದ್ರು. ಬಟ್ ಯಾವ ಆ ಸತ್ಯನಾರಾಯಣ ಸ್ವಾಮಿನೇ ಜ್ಞಾನ ಕೊಟ್ಟ ಅನಿಸುತ್ತೆ, ನೀನು ಹೆಂಡ್ತಿ ಹಸ್ಕೊಂಡು ಪೂಜೆ ಮಾಡ್ತಾಳೆ, ನೀನು ಯಾಕೆ ತಿಂದ್ಬಿಟ್ಟು ಪೂಜೆ ಮಾಡ್ತೀಯ ಅಂತ. ಪಾಪ ಇವತ್ತಂತೂ ಫುಲ್ ಸುಸ್ತಾಗಿದ್ದರು. ಹೋಮಕ್ಕೆ ಕೂತಿದ್ದು, ಪೂಜೆ ಕೂತಿದ್ದು, ಕೆಳಗಡೆ ಕೆಲಸ ಮಾಡಿದ್ದು, ಎಲ್ಲ ಓಡಾಡಿ ಹತ್ತು ಇಳಿದು ಹತ್ತು ಇಳಿದು ಫುಲ್ ಟಯರ್ಡ್. ನಾನಂತಲ್ಲ, ಪಾಪ ನಮ್ಮಮ್ಮ ಎಲ್ಲರೂ ಅಷ್ಟೇ ಟಯರ್ಡ್ ಆಗಿದ್ದೀವಿ. ನಾವು ಒಂದು ಟೂ ಹಂಡ್ರೆಡ್ ಮೆಂಬರ್ ಆಗ್ತಾರೆ ಅಂದ್ಕೊಂಡ್ವಿ, ನಿಜಕ್ಕೂ ಖುಷಿ ಆಯಿತು. ಟೂ ಫಿಫ್ಟಿ ಮೆಂಬರ್ಸ್ ಆದರು. ಮಾಡಿದಂಥ ಅಡುಗೆ ಯಾವುದೂ ಉಳ್ಕೊಳ್ಳಿಲ್ಲ, ಅಲ್ಲಿಂದಲೇ ಎಲ್ಲ ಸೋಲ್ಡ್ ಔಟ್ ಆಯಿತು. ಬಿಸಿ ಬಿಸಿ ಅಕ್ಕಿ ರೊಟ್ಟಿ, ಬಿಸಿ ಬಿಸಿ ಹೋಳಿಗೆ, ಬಿಸಿ ಬಿಸಿ ಕ ಏನಂತಾರೆ ಅದಕ್ಕೆ ಖಾರ ಹೋಳಿಗೆ, ಮತ್ತು ಪೈನಾಪಲ್ ಗಸಿ, ಪ್ರತಿಯೊಂದು ಊಟ, ಬೇಬಿಕಾರ್ನ್ ಸಾಟೆಯಿಂದ ಹಿಡಿದು ನನಗೆ ನಿಜಕ್ಕೂ ಆ ಲಾಸ್ಟಲ್ಲಿ ಏನೂ ಸಿಕ್ಕಲಿಲ್ಲ. ಅಕ್ಕಿ ರೊಟ್ಟಿನೂ ಸಿಕ್ಕಲಿಲ್ಲ, ಬಿಳಿ ಹೋಳಿಗೆನೂ ಸಿಕ್ಕಲಿಲ್ಲ. ಸ್ವಲ್ಪ ವೈಟ್ ಪಲಾವ್ ಮತ್ತು ಕುರ್ಮಾ ಆ ಥರದ್ದೆಲ್ಲ ಸಿಕ್ತು. ಅನ್ನ, ದಾಲ್, ಮೊಸರು, ನನಗೇನು ತಿನ್ನೋಕ್ಕಾಗ್ತಾಯಿಲ್ಲ ಗೊತ್ತಾ. ಅಷ್ಟೆಲ್ಲ ಐಟಮ್ಸ್ ಮಾಡಿಸಿ, ಗೋಬಿನೇ ಬೇಕು ಅಂತ ಮಾಡಿಸಿ, ಕಟ್ಲೆಟ್ ಮಾಡಿಸಿ, ಜನ ಊಟ ಮಾಡಿದ್ರಲ್ಲ ಅದು ಖುಷಿ ನನಗೆ. ಆಮೇಲೆ ಹಸ್ದುಬಿಟ್ಟು ಚೆನ್ನಾಗಿ ಊಟ ಮಾಡೋಕ್ಕಂತೂ ಆಗಲ್ಲ ನಿಜ, ಅದು ನಿಮ್ಗೆಲ್ಲರಿಗೂ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ. ಸತೀಶ್ ಜೊತೆ ಕೂತ್ಕೊಂಡು ಬೇಗ ಊಟ ಮುಗಿಸು ಅಂತ ಅಮ್ಮ ಹೇಳಿದ್ರು, ಈಗಲಾದರೂ ಊಟ ಮುಗಿಸು ಅಂತ ಬೈದರು. ಸೊ ನಾವೆಲ್ಲ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ. ಅಮ್ಮ ಆಪೋಸಿಟ್ ಸೈಡ್ ಕೂತಿದ್ದಾರೆ, ಇನ್ನೂ ಒಬ್ಬೊಬ್ಬರು ಇಬ್ಬಿಬ್ಬರು ಬರ್ತಾನೆ ಇದ್ದರು. ಸೊ ಸ್ವಲ್ಪ ಸ್ವಲ್ಪ ಮಿಕ್ಕಿದ್ದೆಲ್ಲ ಮನೆಗೆ ಕೊಡ್ತೀವಿ, ಮನೇಲಿ ಬಡಿಸ್ಕೊಳ್ಳಿ, ಈ ಶಾಮಿಯಾನ ಎಲ್ಲ ತೆಗೆದು ಅದೆಲ್ಲ ಕ್ಲೀನ್ ಮಾಡಿಸ್ಬೇಕಲ್ವ, ಯಾಕಂದರೆ ನಮ್ಮ ಏರಿಯಾ ನಿಮಗೆ ಗೊತ್ತಲ್ವಾ. ಏನೋ ಒಂದು ನೆಮ್ಮದಿಯಾಗಿ ಪೂಜೆ ಮಾಡೋಕ್ಕೂ ಬಿಡಲ್ಲ, ಕಸ ಬಂತು, ಎಲೆ ಬಂತು, ಲೋಟ ಬಂತು ಅಂತ ಜಗಳಕ್ಕೆ ಬರಲಿ ಅಂತ ಕಾಯ್ಕೊಂಡು ನಿಂತಿರ್ತಾರೆ. ಸೊ ಅದಕ್ಕೆ ನಾವು ಆಸ್ಪದ ಕೊಡದೆ ಎಲ್ಲ ಕ್ಲೀನ್ ಮಾಡಿಸಿ ನೀಟಾಗಿ ಎಲ್ಲನೂ ಕಸ ಎಲ್ಲ ಒರೆಸಿ ಎಲ್ಲನೂ ಕ್ಲೀನ್ ಮಾಡಿಸ್ತೀವಿ. ಅಂಥದ್ರಲ್ಲೂ ಈ ಹಾಳು ಜನಕ್ಕೆ ನಮ್ಮ ಕಂಡ್ರೆ ಅಷ್ಟು ಹೊಟ್ಟೆ ಉರಿ ಇದೆ. ಸೊ ಮೇಲಿರೋ ಭಗವಂತ ನೋಡ್ಕೊಳ್ಳಿ ಅಂತ ಎಲ್ಲನೂ ಮಾಡಿದ್ದೀವಿ. ಭಗವಂತನೇ ಅವ್ರಿಗೆ ಸರಿಯಾಗಿ ಮಾಡಲಿ ಅಂತ ಅಷ್ಟೇ. ಗುರುಮಲ್ಲಪ್ಪ ಲಾಸ್ಟಿಗೆ ಬಂದಿದ್ದಾರೆ ಏಳುವರೆಯಲ್ಲಿ.
ಇಷ್ಟೊತ್ತಲ್ಲಿ ಯಾಕೆ ಬಂದ್ರಿ? ಇಷ್ಟೊತ್ತಲ್ಲಿ ಯಾಕೆ ಬಂದ್ರಿ? ಇಷ್ಟೊತ್ತಲ್ಲಿ ಯಾಕ್ರಿ ಬಂದ್ರಿ?
ಈಗ ಕುಸುಮ ನಮಗೆಲ್ಲ ಕೆಲಸ
ಕೂಸು ಪಾಸು ಅವೆಲ್ಲ ಅಲ್ಲಿ ಹೊಸ್ಲಿಂದ ಆಚೆ ಎಷ್ಟು ಟೈಮು ಫೋನ್ ಮಾಡಿದ್ರೆ ಯಾವನ್ ಕೈಲಿ ಫೋನ್ ಕೊಟ್ರೆ?
ಫೋನ್ ಕೆಲಸ ಇತ್ತು.
ಈಗ ಎಲ್ಲ ನೋಡ್ಬೇಕು, ನಿಮ್ಮ ಅಪ್ಪಾಜಿ ಬಂಡವಾಳ ಇಡೀ ಜಗತ್ತಿಗೆ ಗೊತ್ತಾಗ್ಬೇಕು. ಫೋನ್ ಮಾಡ ಮಾಡ ಮಾಡ.
ಮಾಡ ಫೋನ್.
ಯಾರು ಕೊಟ್ರಿ ಫೋನ್? ಯಾರು ಕೊಟ್ರಿ ನೀವು ಫೋನ್ ಮಾಡಿದ್ರೆ?
ಮನೇಲಿ ಕೊಟ್ಟಿದ್ದೆ.
ಯಾಕೆ ಕೊಟ್ಟಿರಿ ಫೋನ್?
ಕೆಲಸ ಮಾಡ್ತಾ
ಅಲ್ಲಿ ಹೇಳು.
ಮಿಸ್ಸಸ್ ಕರ್ಕೊಂಡು ಬಂದಿಲ್ಲ, ರಾತ್ರಿ ಬಂದಿದ್ದಾರೆ ಅಂತ ಬೇಜಾರು ಮಾಡಿಕೊಂಡು ತಮಾಷೆಗೆ ಜಗಳ ಮಾಡ್ತಾಯಿದ್ದೆ. ಸೊ ಅವ್ರಿಗೂ ಕೂಡ ಮನೇಲೇ ಊಟಕ್ಕೆ ಬಡಿಸ್ಕೊಟ್ಟೆ, ಅವರು ಕೂಡ ಊಟ ಮಾಡ್ತಾಯಿದ್ದಾರೆ. ಲಾಸ್ಟಲ್ಲೋ ಫಸ್ಟಲ್ಲೋ ಒಟ್ನಲ್ಲಿ ಬಂದೆ ಅಲ್ವಾ ಮೇಡಮ್, ನಿಮ್ಮ ಮಾತಿಗೆ ತಪ್ಪಿಸ್ಲಿಲ್ವಲ್ಲ, ನಮ್ಮ ಪ್ರೆಸೆನ್ಸ್ ಇತ್ತಲ್ವಾ ಅಂತ ಹೇಳ್ತಾ ಇದ್ದಾರೆ. ಬಟ್ ಪೂಜೆಗಿರಬೇಕಿತ್ತು ಅಂತ ಆಸೆ ಅಷ್ಟೇ. ಸೊ ಊಟ ಎಲ್ಲ ಆದಮೇಲೆ ಒಂದು ಕಪ್ ಕಾಫಿ ಕೊಡಿ ಮೇಡಮ್ ಅಂದರು. ಕಾಫಿ ಕೂಡ ಕೊಟ್ಟು ಎಲ್ಲರೂ ಕೂತ್ಕೊಂಡು ರೆಸ್ಟ್ ಮಾಡ್ತಾಯಿದ್ರು. ನಾನು ಕೆಲಸ ಕೆಲಸ ಕೆಲಸ, ಎಷ್ಟು ಕೆಲಸ ಇರುತ್ತೆ ನಿಮಗೆ ಗೊತ್ತು. ಮನೆಯೆಲ್ಲ ಕ್ಲೀನ್ ಮಾಡಿ ಗುರುಮಲಪ್ಪನ ಜೊತೆ ಐದು ನಿಮಿಷ ಕೂತ್ಕೊಂಡು ಮಾತಾಡ್ತಾಯಿದ್ದೆ. ಸೊ ರಾತ್ರಿ ಎಂಟು ಗಂಟೆ ಎಂಟೂವರೆ ಮೇಲೆ ಸತೀಶ್ ಕೈ ಕಾಲು ಮುಖ ಎಲ್ಲ ತೊಳೆದು ಬೂದುಗುಂಬಳಕಾಯಿದು ಕರ್ಪೂರ ಎಲ್ಲ ಹಚ್ಚಿ ಮಹಾಮಂಗಳಾರತಿ ಮಾಡಿ ಮನೆಗೆ ಪ್ರತಿಯೊಂದು ಆಫೀಸ್ಗೆ ನಿಮ್ಮ ಗೋಡೌನ್ಗೆಲ್ಲ ಇಳಿ ತೆಗೆದು ಚಚ್ಚಿ ಅಂತ ಪುರೋಹಿತರು ಹೇಳಿ ಹೋಗಿದ್ರು. ಸೊ ಆ ಕೆಲಸ ಸತೀಶ್ ಕೈಲಿ ಮಾಡಿಸ್ತಾ ಇದ್ದೀನಿ. ತುಂಬ ಟಯರ್ಡ್ ಆಗಿತ್ತು ಗೈಸ್, ಎಷ್ಟೊತ್ತಿಗೆ ಮಲ್ಕೊಳ್ಳಪ್ಪ ಅಂತ ಅನ್ನಿಸ್ತಾ ಇತ್ತು. ಬಟ್ ಅದೇ ಎಣ್ಗಾಯಿ ಗೊಜ್ಜು ಮತ್ತು ಹೆಚ್ಚಿದ ಅವರೆಕಾಳು ಗೊಜ್ಜಿತ್ತಲ್ಲ, ಆ ಗೊಜ್ಜಿಗೆ ಚಪಾತಿ ಮಾಡೋಣ ಅಂತ ಚಪಾತಿ ಎಲ್ಲ ಮಾಡಿ ಎಲ್ಲ ಊಟ ಆಯಿತು. ಸೊ ಇವಾಗ ಅಜ್ಜಿ ಅವರೆಲ್ಲರೂ ಸೀರೆ ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೆ. ಅವರು ಇಲ್ಲ ನಾವು ಹೊರಡ್ತೀವಿ, ರೆಡಿ ಆಗ್ತೀವಿ ಅಂತ ಹಠ ಮಾಡ್ತಾಯಿದ್ರು. ಸ್ವಲ್ಪ ಬೆಡ್ ಮೇಲೆಲ್ಲ ಫುಲ್ಲು ಸಿಕ್ಕ ಸಿಕ್ಕಿದೆಲ್ಲ ಹೋದ್ರಿ ಚೆಲ್ಲಿ. ಈಗ ಫಂಕ್ಷನ್ ಅಂತ ಮಾಡಿದ್ಮೇಲೆ ಎಲ್ಲ ಕಡೆ ಹಂಡು ಹಾಕಿರ್ತೀವಲ್ವ, ಅದನ್ನೆಲ್ಲ ಕ್ಲೀನ್ ಮಾಡಿ ಒಂದ್ಸಲ ನೀಟಾಗಿ ಕಸ ಹೊಡೆದು ಮನೆಯೇನು ಒರೆಸೋಂಗಿಲ್ಲ, ಬೆಳಿಗ್ಗೆ ಒರೆಸ್ಕೊಂಡ್ರಾಯ್ತು ಅಂತ ಎಲ್ಲ ಅವ್ರಿಗೆ ಚಪಾತಿ ಎಲ್ಲ ಹಾಕ್ಕೊಟ್ಟು ಅವ್ರಿಗೆಲ್ಲನೂ ನೀಟಾಗಿ ಸೆಗ್ರಿಗೇಟ್ ಮಾಡಿ ಮಲ್ಕೊಳ್ಳೋರು ಮಲ್ಕೊಳ್ಳಿ ಅಂತ ಎಲ್ಲನೂ ಸೈಡ್ಗೆ ಎತ್ತಿಟ್ಟು ಟೇಬಲ್ ಅದು ಇದು ಎಲ್ಲನೂ. ಸೊ ಈಗ ಸತೀಶ್ ಕೂಡ ಪೂಜೆ ಮಾಡ್ತಾಯಿದ್ದಾರೆ, ಲಾಸ್ಟ್ಗೆ ಮಹಾಮಂಗಳಾರತಿ ಮಾಡ್ತಾಯಿದ್ದಾರೆ. ನಾಳೆ ಬೆಳಗ್ಗೆ ಕಳಶ ಎಲ್ಲ ಸ್ನಾನ ಮಾಡಿ ಪೂಜೆ ಮಾಡಿ ಕಳಶ ಕದಲಿಸೋಣ, ಈಗ ಇಳಿ ತೆಗೆದು ಪೂಜೆ ಮಾಡಿ ಅಂತ ಮಾಡಿಸ್ತಾ ಇದ್ದೀನಿ. ಇದಾಗಿತ್ತು ಕಂಪ್ಲೀಟ್ ನಮ್ಮ ಸತ್ಯನಾರಾಯಣ ಸ್ವಾಮಿ ಪೂಜೆಯ ವ್ಲಾಗ್. ವ್ಲಾಗ್ ಹೇಗಿತ್ತು, ಇಷ್ಟ ಆಯಿತಾ? ಪ್ರತಿಯೊಂದು ಅಪ್ಲೋಡ್ ಮಾಡಿದ್ದೀನಿ, ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. Thank you for watching, keep supporting me, love you, tata, bye bye, take care.